Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನು ಸ್ವಾಮಿ. ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಬಹಳಷ್ಟು ಅಚ್ಚುಮೆಚ್ಚಾಗಿರ್ತಕ್ಕಂಥ ಒಂದು ಶಾಲೆ ನಿಮಗೆ ತೋರಿಸ್ತೀನಿ. ನಿಜವಾಗ್ಲೂ.
ಅವರು ಅಪಾಯಿಂಟ್ ಆಗಿದ್ದು 1999, ಅಂದರೆ ಈಗ 25, 26 ವರ್ಷ ಕಂಪ್ಲೀಟ್. ಆಗಿನಿಂದನೂ ಅವರ ಜೀವನದಲ್ಲಿನೂ ಮನೆಯಲ್ಲಿ ಎಷ್ಟು ಜವಾಬ್ದಾರಿಯಿಂದ ಏನು ಮನೆಯನ್ನು ನಿಭಾಯಿಸ್ತಾರೋ ಅಷ್ಟೇ ಜವಾಬ್ದಾರಿಯಿಂದ ಶಾಲೆಯನ್ನು ಮಾತ್ರ, ಈ ಊರು ಶಾಲೆ, ತಮ್ಮೂರು ತಾವು ಹುಟ್ಟಿದ ಶಾಲೆ ಅಂತೆಲ್ಲ, ಫಸ್ಟ್ ಮಾಡಿದ್ದು ಬಸಾಪುರ. ಅವಾಗ ನಾವು 10th ಇದ್ವಿ ಸರ್. ಅವಾಗ SSLC ನಮ್ಮದು ಕುರುಗೋಡಿನಲ್ಲಿ. ನಮಗೆ ಪಬ್ಲಿಕ್ ಪರೀಕ್ಷೆ ಬರೆದಿದ್ದೆ ಕುರುಗೋಡಿನಲ್ಲಿ. ಸರ್ ಅವಾಗ ಬಸಾಪುರದಲ್ಲಿದ್ದರು, ಕುರುಗೋಡು ಇದರಲ್ಲೇ ಇದ್ದರು. ಅವಾಗಲಿಂದನೂ ನಮಗೆ ಪರಿಚಯ. ವೈಯಕ್ತಿಕವಾಗಿ ಸಹೋದರರಾಗಬೇಕು, ಅದು ಬಿಟ್ಟರು ನಮಗೆ ಬಹಳ ಅವಾಗಲಿಂದನೂ ಪರಿಚಯ ಇದ್ದಾರೆ. ಅದು ಅಲ್ಲಿ ಆದಮೇಲೆ ಕುರುಗೋಡು ಶಾಲೆಯಲ್ಲಿ ಮಾಡಿದರು. ಕುರುಗೋಡು ಶಾಲೆಯಲ್ಲಿಯೂ ಇದೇ ರೀತಿ ಜವಾಬ್ದಾರಿಯಿಂದ ಆ ಶಾಲೆಯನ್ನು ಮಾದರಿ ಶಾಲೆಯನ್ನಾಗಿ ಮಾಡಿದರು. ಆದ ನಂತರ ಒದ್ದಟ್ಟಿ ಶಾಲೆಗೆ ಬಂದರು. ಒದ್ದಟ್ಟಿ ಶಾಲೆಯಲ್ಲಿ ಸಹ ಮಾದರಿ ಶಾಲೆ ಸರ್. ಇವಾಗ ಸ್ಪೋರ್ಟ್ಸ್ನಲ್ಲಾಗಿರ್ಬೋದು, ಓದಿನಲ್ಲಾಗಿರ್ಬೋದು, ಡಿವಿಷನ್ ಮಟ್ಟಕ್ಕೆಲ್ಲ ಹೋಗಿ ತಗೊಂಡೋಗಿ ಇದು ಮಾಡಿಬಿಟ್ಟಿದ್ದಾರೆ. ಹಂಗೆ ಅದು ಒಂದು ಇದಕ್ಕೋಸ್ಕರ ನಮ್ಮ ಸರ್, ನೀವು ಈ ಊರಿನಲ್ಲಿ ಓದಿದಿರಿ, ಈ ಊರಿನ ಮಗ ಇದ್ದೀರಿ, ನಾವು ಈಗ ಈ ಮೂರು ಶಾಲೆಗಳನ್ನ ಯಾವ ಥರ ಮಾದರಿಯನ್ನಾಗಿ ಮಾಡಿದರು, ನಮ್ಮ ಶಾಲೆಯನ್ನು ಸಹ ಮಾಡಬೇಕಂತೇಳಿ ಕೇಳಿಕೊಂಡಾಗ ನಮ್ಮ ಶಾಲೆಗೆ ಬಂದರು. ಕೇವಲ 2.5 ವರ್ಷದಲ್ಲಿ ಯಾರು ಕಂಡರಿಯದಂಥ ಅಭಿವೃದ್ಧಿಯನ್ನು ಮಾಡಿದರು ಸರ್ ಅವರು.
ನಾಗರಾಜ್ ಅವ್ರು ಬಂದ್ಮೇಕ ಸ್ವಲ್ಪ ಡೆವಲಪ್ ಆಯ್ತು ಸರ್ ಶಾಲೆ. ಮೊದಲು ಸುತ್ತ ಡೆವಲಪ್ ಆಯ್ತು, ಈಗ ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತು ಬಂದಾಗಿಂದ.
ಭಾಳಷ್ಟು ಸ್ವಲ್ಪ ಸಮಸ್ಯೆಗಳಿಂದ ಕೂಡಿದಂಥ ಶಾಲೆ ಸರ್ ಇದು. ಆಗಿನ ಒಂದು ಇದಕ್ಕೆ ನಾವು ರೂಮ್ಗಳು ಸರಿಯಾದ ವ್ಯವಸ್ಥೆ ಇರಲಿಲ್ಲ, ಆಮೇಲೆ ಕಾಂಪೌಂಡ್ ವ್ಯವಸ್ಥೆ ಇರಲಿಲ್ಲ, ಆಮೇಲೆ ರೂಮ್ಗಳು ಭಾಳ ಶಾರ್ಟೇಜ್ ಇದ್ದವು. ಆ ಕಾರಣದಿಂದ ನಾವು ಅಧ್ಯಕ್ಷರಾದ ತಕ್ಷಣ ಒಂದು ಪಣ ತೊಟ್ಟಿವಿ ಸರ್. ಮೊದಲೆಲ್ಲ ನಮಗೆ ಕನಸಿತ್ತು ಏನಂತ, ಏನಾದರೂ ಒಂದು ಶಾಲೆ ಮಾಡಬೇಕು ಅನ್ನೋದಕ್ಕೆ. ನಾವು ಅಧ್ಯಕ್ಷರಾದ ತಕ್ಷಣವೇ ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದಲೂ ಕೂಡ ರಿಕ್ವೆಸ್ಟ್ ಮಾಡಿ, KKRDBಯಿಂದ ಆಗಿರ್ಬೋದು, ಮೈನಿಂಗ್ ಫಂಡ್ ಆಗಿರ್ಬೋದು, MLAದಿಂದ ಆಗಿರ್ಬೋದು, ಪಂಚಾಯತಿಂದ ಆಗಿರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದ ಸುಮಾರು ಈ ಶಾಲೆಗೆ ಅಂದರೆ 1.5 ಕೋಟಿಯಿಂದ ರೂಪಾಯಿ ಕೆಲಸವನ್ನು ಮಾಡಿಸಿ, ನರೇಗಾ ಕಾಮಗಾರಿಯಿಂದ ಮಾಡಿಸಿ.
ಹ್ಞೂ ಹ್ಞೂ ಹ್ಞೂ
ಕಾಂಪೌಂಡ್ ಇದ್ದಿಲ್ಲ ಸರ್ ಮೊದಲು. ಕಾಂಪೌಂಡ್ ಇಲ್ದಾಗ ಏನು ಮಾಡ್ತಿದ್ರು ಜನ, ಒಳಗಡೆ ಬಂದು ರಾತ್ರೆಲ್ಲ ಇಲ್ಲಿ ಅಹಿತಕರ ಘಟನೆ ಮಾಡಿ ಗಲೀಜು ಮಾಡಿ ಹೋಗ್ತಾಯಿದ್ರು ಸರ್. ಈಗ ಕಾಂಪೌಂಡ್ ಅತಿ ಎತ್ತರ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ
ಗೇಟ್ ಇದ್ದಿಲ್ಲ ಅವಾಗ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದೆಲ್ಲ ವಾತಾವರಣ ಚೆನ್ನಾಗಿ ಆದಮೇಲೆ ಇಲ್ಲಿ ಗ್ರೌಂಡ್ ಭಾಳ ಕಡಿಮೆ ಇರೋದ್ರಿಂದ ಸರ್, ಕಡಿಮೆ ಇರೋದ್ರಿಂದ ಏನಾಗುತ್ತೆ ಅಂದರೆ ಸರ್, ಇಲ್ಲಿ ಭಾಳ ಧೂಳು ಎದ್ದು ಬಿಡೋದು.
ಹ್ಞೂ
ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ ನಮ್ಮ ಶಾಲೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
600 ಮಕ್ಕಳು ಏನಾದರೂ ಇಂಟರ್ವಲ್ ಹೊರದಾಗ ಹೊರಗಡೆ ಬಿಟ್ಟರೆ ಧೂಳು ಧೂಳು ಎದ್ದು ಎಲ್ಲ ಮಕ್ಕಳು ಒಂಥರ ರೋಗಗ್ರಸ್ತ ಆಗಿಬಿಡೋದು ಸರ್.
ಹ್ಞೂ ಹ್ಞೂ
ಆ ಕಾರಣದಿಂದ ನರೇಗಾದಾಗ ನಾವು ಫ್ಲೇವರ್ಸ್ ಹಾಕಿದ್ವಿ ಸರ್.
ಹಾಂ ಹಾಂ ಹಾಂ
ಮಳೆ ಬಂದಾಗ ರೊಚ್ಚಾಗಬಾರ್ದು, ಧೂಳು ಎದ್ದೇಳಬಾರ್ದು ಅಂತೇಳಿ. ಈಗ ಅದಾದಮೇಲೆ ಎಲ್ಲ ಆದಮೇಲೆ ನಮಗೇನು ಅನ್ನಿಸ್ತು, ಎಲ್ಲ ಮಕ್ಕಳು ನಮ್ಮ ಮಕ್ಕಳಲ್ಲಿ ಭಾಳಷ್ಟು ಒಂದು ಬುದ್ಧಿ ಶಕ್ತಿ ಹೆಚ್ಚಾಗಲಿ, ಒಂದು ಒಳ್ಳೆಯ ದೈವಿಕ ಶಕ್ತಿಯಿಂದ ಒಳ್ಳೆಯ ಮಕ್ಕಳು ಓದಬೇಕನ್ನೋ ಉದ್ದೇಶದಿಂದ ಒಂದು ಸರಸ್ವತಿ ಮೂರ್ತಿಯನ್ನು ಕುಂದಿರಿಸಿ ಅದು ಪ್ರತಿಷ್ಠಾಪನೆ ಮಾಡಿ ಮಕ್ಕಳಲ್ಲಿ ಒಂದು ನಮ್ಮ ಶಾಲೆ ಮಕ್ಕಳು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಮಾಡಿ ಉನ್ನತ ವ್ಯಾಸಂಗ ಮಾಡಲಿ, IAS, IPS ಮತ್ತು ಇನ್ನಿತರ ಎಲ್ಲ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗಲಿ ಅನ್ನೋ ಉದ್ದೇಶದಿಂದ ಈಗ ಈ ಥರ ಎಲ್ಲ ಶಾಲೆ ಆಗಿದೆ ಸರ್.
ಹ್ಞೂ ಹ್ಞೂ
ಈಗ ನಮ್ಮ ಇರ್ತಕ್ಕಂಥ ಎಲ್ಲ ಟೀಚರ್ಸು ಭಾಳ ಚೆನ್ನಾಗಿ ಪಾಠ ಮಾಡೋದ್ರ ಮುಖಾಂತರವಾಗಿ ನಮ್ಮ ಶಾಲೆಗೆ ಭಾಳ ಹೆಸರು ತರ್ತಾ ಇದ್ದಾರೆ. ಅದೇ ರೀತಿಯಾಗಿ 2 ವರ್ಷದಿಂದ ಸರ್, ನಾವು ಅಧ್ಯಕ್ಷರಾದ ಮೇಲೆ ನಾಗರಾಜ್ ಸರ್ನು ಬಂದರು. ಇಲ್ಲಿ ಮಹಿಳಾ ಸ್ಟಾಫ್ ಇರೋದ್ರಿಂದ ಸ್ವಲ್ಪ ಮುಖ್ಯ ಗುರುಗಳಾಗಕ್ಕೆ ಪಾಪ ಅವರಿಗೆಲ್ಲ ಆದಮೇಲೆ ಅವರು ಬೇರೆ ಕಡೆ ಎಲ್ಲ ಮೀಟಿಂಗ್ಸ್ಗೆ, BO ಆಫೀಸ್ಗೆ, DDP ಆಫೀಸ್ಗೆ ಹೋಗಿ ಭಾಳ ತೊಂದರೆ ಆಗೋದ್ರಿಂದ ಮಹಿಳೆಯರು ಭಾಳ ಒಪ್ತಿರಲಿಲ್ಲ ಸರ್.
ಹ್ಞೂ ಹ್ಞೂ
ಆ ಕಾರಣದಿಂದ ನಾವೇನು ಮಾಡಿದ್ವಿ ಅಂದರೆ, ನಾಗರಾಜ್ ಮೇಷ್ಟ್ರು ನಮ್ಮೂರಲ್ಲೇ ಇರೋದ್ರಿಂದ ಅವ್ರು ಭಾಳಷ್ಟು ಶಿಕ್ಷಣ ಮೇಲೆ ಆಸಕ್ತಿ, ಬೇರೆ ಬೇರೆ ಶಾಲೆಗೆಲ್ಲ ಕೆಲಸ ಮಾಡಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಆ ಕಾರಣದಿಂದ ನಾವು MLA ಹತ್ರ ಮಾತಾಡಿ, DDP ಹತ್ರ ಮಾತಾಡಿ, ಆಮೇಲೆ BO ಹತ್ರ ಮಾತಾಡಿ, ನಮಗೆ ಅವ್ರಿಗೆ ಕೊಡ್ರಿ, ಇಲ್ಲಿ ಮಹಿಳಾ ಸ್ಟಾಫ್ ಇರೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಆಗ್ತದೆ ಅನ್ನೋದಕ್ಕೆ ಅವರು ಕೊಟ್ಟರು ಸರ್ ನಮ್ಗೆ. ಅವ್ರು ಬಂದಂಥ ನಂತರದಲ್ಲಿ ನಮಗೂ ಭಾಳಷ್ಟು ಸಪೋರ್ಟ್ ಸಿಕ್ಕಂಗಾಗಿ ಎಲ್ಲ ಶಾಲೆಗಳ ಅಭಿವೃದ್ಧಿ ಆಯಿತು. ಅವ್ರು ಬಂದಮೇಲೆ ಈ ಟೀಚರ್ಗಳು ಸುತ ಭಾಳ ಈಗ ರಿಲೀಫ್ ಮೈಂಡಲ್ಲಿ ಇದ್ದಾರೆ ಸರ್. ಯಾಕಂದರೆ ಒಬ್ಬ ಮುಖ್ಯಸ್ಥ ಇದ್ದರೆ ಮನೆ ಯಾವ ಥರ ಒಳ್ಳೆ ಚೆನ್ನಾಗಿರುತ್ತೆ, ಆ ಥರ ಅವ್ರು ಬಂದಮೇಲೆ ಶಾಲೆ ಕೂಡ ಅವ್ರು ಭಾಳ ಶಾಂತ ರೀತಿಯಿಂದ ಅವ್ರ ಪಾಠ ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ ಸರ್. ಯಾರೂ ಕೂಡ ಟೀಚರ್ ಎಷ್ಟೇ ಸಮಸ್ಯೆ ಇದ್ದರೂ ಕೂಡ ಟೈಮ್ ಸರಿ ಬರ್ತಾರೆ, ಟೈಮ್ ಸರಿ ಹೋಗ್ತಾರೆ. ಪ್ರತಿ ಯಾವುದರಲ್ಲೂ ಕೂಡ ನಾವೆಲ್ಲ ನೋಡ್ತಾ ಇರ್ತೀವಲ್ಲ ಸರ್, ಪ್ರತಿ ಶಾಲೆಯಲ್ಲೂ ಕೂಡ ಒಳ್ಳೆಯ ಶಿಕ್ಷಣವನ್ನು ಕೊಡ್ಸೋಕೆ ಭಾಳಷ್ಟು ಪ್ರಯತ್ನ ಮಾಡ್ತದೆ ಸರ್. ಆ ಕಾರಣದಿಂದ ಎಲ್ಲ ನಮಗಿಂಥ ಶಿಕ್ಷಕರು ಸಿಕ್ಕಿರೋದು ನಮಗೂ ಒಂದು ಒಳ್ಳೆಯ ಪುಣ್ಯ ನಮ್ಮೂರಿಗೆ ಅಂತ ಹೇಳ್ತಾ, ನಮ್ಮ ಒಂದು ಇದರಲ್ಲಿ ಏನಿದೆಲ್ಲ ಇದೆಲ್ಲ ಸರ್, ಇನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಯಿಂದ ಒಳ್ಳೆಯ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಮುಂದಿನ ಒಂದು ದೊಡ್ಡ ಉದ್ಯೋಗ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ಇಷ್ಟೆಲ್ಲ ಮಾಡಿದ್ವಿ ಸರ್.
9, 10, big hand. ಸಾವಿರ ಸ್ಥಾನದಲ್ಲಿ ಎಷ್ಟೈತೆ? ನಾಲ್ಕು ಸಂಖ್ಯೆಗಳು ಬರ್ತವೆ. ಇದು ಯಾವ ಸ್ಥಾನದೊಳಗೈತೆ? ಬಿಡಿ, 10, 100, 1000. ಸಾವಿರದಾಗ ಯಾವ ಸಂಖ್ಯೆ ಐತೆ? 1000. ನೂರುಗಳಿದಾವ ಅದರಲ್ಲಿ? ಇಲ್ಲ.
ಸರ್, ಎಲ್ಲ ಸ್ಟಾಫು ಚೆನ್ನಾಗಿದೆ, ಸರು ಚೆನ್ನಾಗೆಲ್ಲ ಮಾಡ್ತಿದ್ದಾರೆ ಸರ್. ನಮಗೆ ಏನೇ ಬೇಕಿದ್ದರೂ ಫೆಸಿಲಿಟಿ ಮಾಡಿಕೊಡ್ತಾರೆ ಸರ್. ಏನಾನ ಬುಕ್ಸ್ ಇದ್ದರೆ ಹೇಳಿದರೆ ತರಿಸ್ಕೊಡ್ತಾರೆ ಸರ್, ಎಲ್ಲ ಮಾಡ್ತಾರೆ.
ಹಾಂ ಹಾಂ.
ನಮ್ಮ ಶಾಲೆ ಇಲ್ಲಿಗೆ ಒಂದು ಲೆವೆಲಿಗೆ ಬಂದಿದೆ ಸರ್. ಇನ್ನೂ ದೊಡ್ಡದಾಗಿರಲಿ. ಇಲ್ಲಿ ಓದ್ತಕ್ಕಂಥ ಪ್ರತಿಯೊಬ್ಬರು ಒಳ್ಳೆ ಸಂಸ್ಕಾರನ ಕಲೀಲಿ ಅನ್ನೋದು ನಮ್ಮ ಒಂದು.
ಸರ್
ಸರ್ ಒಳ್ಳೆಯವ್ರು ಸರ್. ನಾನು ಬಂದಾಗೂ ಶಾಲೆಗೂ ಇವಾಗೂ ಬಹಳಷ್ಟು ವ್ಯತ್ಯಾಸ ಆಗಿದೆ ಸರ್. ಆಕೆ ಎಲ್ಲದರಲ್ಲೂ ವ್ಯತ್ಯಾಸ ಆಗಿದೆ ಸರ್. ಇವಾಗ ಹೊಸ ಶಿಕ್ಷಣ ಬರೋದ್ರಿಂದ ನಾವು ಬದಲಾಗ್ತಾ ಇದ್ದೀವಿ.
ಒಳಗೆ ಕಳಿಸ್ಬಿಡ್ತಾರೆ.
ಮೊದ್ಲು ಹೆಂಗಿತ್ತು ಇವಾಗ ಹಿಂಗಿತ್ತು ಅಂದರೆ ಬದಲಾಗ್ತಾನೇ ಇದೆ ಸರ್. ವರ್ಷ ವರ್ಷಕ್ಕೂ ಬದಲಾಗ್ತದೆ, ದಿನ ದಿನಕ್ಕೂ ಬದಲಾಗ್ತದೆ, ಯಾವುದ್ರಲ್ಲೇ ಆಗಲಿ ಬದಲಾಗ್ತಾನೆ ಇದೆ ಸರ್.
ಹಾಂ ಹಾಂ ಹಾಂ.
ಅವ್ರ ಸಾರ್ ಮಾತ್ರ ಬಹಳಷ್ಟು ಶಾಲೆ ಬಗ್ಗೆ ಬಹಳ ಅಭಿಮಾನ ಇದೆ ಸರ್. ಆಕೆ.
ಹ್ಞೂ ಹಾಂ
ಸರ್. ಯಾವುದು ಎದರಲ್ಲಿನೂ ಇದು ಇಲ್ಲ ಸರ್.
ಹಾಂ ಹಾಂ
ಅವರಾಗಲಿ, ರಮೇಶ್ ಅಣ್ಣವರಾಗಲಿ, ಅವರು ಪಂಚಾಯ್ತಿಯಲ್ಲಿ ಇದ್ದಾಗ ನಮಗೆ ಭಾಳ ಇದನ್ನು ಮಾಡಿ ಎಲ್ಲ ನಮ್ಮ ಶಾಲೆ ಇದು ಆಗಲಿ, ಚೆನ್ನಾಗಿ ಕಾಣಿಸ್ಲಿ.
ಹಾಂ ಹಾಂ.
ನಾನು ಬಂದಾಗಲೂ ಇವಾಗಲೂ ಸರ್, 4 ವರ್ಷದ ಹಿಂದೆ ಬಂದಿದ್ದಿದ್ದು ಸರ್ ನಾನು. ಇದು 5ನೇ ವರ್ಷ ರನ್ನಿಂಗು.
ಹ್ಞೂ ಹ್ಞೂ.
ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಸರ್.
ಹಾಂ ಹಾಂ ಹಾಂ.
ನಮ್ಮೂರ ಶಾಲೆ ನಮ್ಮ ಹೆಮ್ಮೆ ಅನ್ನೋದೊಂದು ನನ್ನ ಅಭಿಪ್ರಾಯ ಸರ್.
ನಮ್ಮ ಶಾಲೆಯಲ್ಲಿ ಒಂದು ಮುಖ್ಯವಾಗಿ ಅಂತಂದರೆ team work is a dream work ಅನ್ನೋ ರೀತಿಯಲ್ಲಿ ಎಲ್ಲ ರೀತಿಯ ವರ್ಕ್ಗಳು ನಡೀತಾ ಇದೆ ಸರ್.
ಅರ್ಧ ಗಂಟೆಯಲ್ಲಿ ಅವ್ರು ಏನು ಕಲ್ತೀರಂತ ಮತ್ತು ಒಬ್ಬೊಬ್ಬರನ್ನ ಕರೆಸಿ ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಮಕ್ಕಳಲ್ಲಿ.
ನಮ್ಮ ಶಾಲೆ ಅಂದರೆ ಎಲ್ಲದಕ್ಕೂ ಸ್ಪೆಷಲ್ ಸರ್. ಎಲ್ಲೋ ಒಂದು ಕುಂದು ಕೊರತೆಗಳಿದಾವೆ ಸರ್, ಇಲ್ಲ ಅಂತಲ್ಲ.
ಏನು ಯಾಕೆ ಕುಂದು ಕೊರತೆ?
ಅಂದರೆ ಹುಡುಗರು ಓದಿನಲ್ಲಿ ಸ್ವಲ್ಪ ಕಡಿಮೆ ಇದ್ದಾರೆ ಅಂತ ಅಂತಿದ್ದಾರೆ ಸರ್. ಆದರೆ ಚೆನ್ನಾಗಿ ಓದ್ತಿದ್ದಾರೆ ಸರ್.
ಹಾಂ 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 ಯಾರಂತಾರೆ ಓದ್ನೆ ಕಡಿಮೆ ಐತೆ ಅಂತ?
ಎಲ್ಲೋ ಒಂದು ಕಡೆ ಪೇರೆಂಟ್ಸ್ ಅಂತೀವಿ ಸರ್, ನಮ್ಮ ಹುಡುಗರು ಕಡಿಮೆ ಓದ್ತಿದ್ದಾರೆ ಸ್ವಲ್ಪ ಅಂತ.
ಹ್ಞೂ ಹ್ಞೂ
ಆದರೆ ಸರ್, ಏನಂದ್ರೆ ನಾವು ಹೇಳ್ಕೊಡ್ತೀವಿ ಸರ್. ಇವಾಗ ಏನು ಮಾಡ್ತೇವೆ ಸರ್, ನಾವು ಹೇಳ್ಕೊಟ್ಟಿದ್ದು ನಾವು ಇರೋವರೆಗೆ ಹೇಳ್ತೇವೆ ಸರ್.
ಹ್ಞೂ
ಮತ್ತು ನೆಕ್ಸ್ಟ್ ತಿರ್ಗಾ ದಿನ ಬಂದಾಗ ಏನು ಮಾಡ್ತಾವೆ, ಒಂದು ಸ್ವಲ್ಪ ಮರ್ತಿರ್ತಾವೆ, ಒಂದು ಸ್ವಲ್ಪ ಹೇಳ್ತಾವೆ.
ಹಾಂ
ಜಾಣವಿದ್ವು ಏನು ಮಾಡ್ತೇವೆ ಸರ್, ಬೇಗ ಬೇಗ ಆನ್ಸರ್ ಮಾಡಿಬಿಡ್ತೇವೆ ಸರ್.
ಹಾಂ ಹಾಂ ಹಾಂ
ಸ್ವಲ್ಪ ಹಿಂದೆ ಉಳಿದಿರೋವು ಏನು ಮಾಡ್ತಾವೆ, ಅರ್ಧಂಬರ್ಧ ಹೇಳ್ತಾವೆ ಸರ್.
ಹಾಂ ಹಾಂ ಏನು ಅಭಿಪ್ರಾಯ ಇದೆ ನಾಗರಾಜ್ ಸರ್ ಬಗ್ಗೆ?
ಒಳ್ಳೆಯ ಅಭಿಪ್ರಾಯ ಸರ್.
ಹಾಂ
ನಾವು ಓದ್ಬೇಕಾರೆ ಸರ್, ಇಷ್ಟೊಂದು ಎಜುಕೇಷನ್ ಡೆವಲಪ್ಮೆಂಟ್ ಇದ್ದಿಲ್ಲ ಸರ್.
ಹಾಂ
ನಾನು ಇಲ್ಲಿ ಬಂದು ಭಾಳಷ್ಟು ಕಲ್ತೀನಿ ಸರ್.
ಹಾಂ ಹಾಂ
ಚೆನ್ನಾಗಿ ಡೆವಲಪ್ಮೆಂಟ್ ಸರ್. ಪ್ರತಿಯೊಂದು ಎಜುಕೇಷನ್ ಆಗಿರ್ಬೋದು, ಪ್ರೇಯರಲ್ಲಿ ಆಗಿರ್ಬೋದು, ಎಲ್ಲದರಲ್ಲಿ ಸರ್ ಚೆನ್ನಾಗಿದೆ ಸರ್.
ಹಾಂ
ಇನ್ನು 1ರಿಂದ 8ರ ತನಕ ಇದ್ವು ಇಲ್ಲಿ. ಆಮೇಲೆ ಮತ್ತು 6, 7, 8 ಅಲ್ಲಿ ಹೋಗಿಂದು ಇಲ್ಲೇ ಚೆನ್ನಾಗೇ ಇದ್ವು. ಈಗ ಈಗ ಡೆಮಾಲಿಷ್ ಮಾಡಿಂದು ಇಂಗ್ಲೀಷ್ ಮೀಡಿಯಮ್ ಆಯ್ತಲ್ಲ ಸರ್, 3 ರೂಮು ಅಲ್ಲಿಗೆ ಹೋಗ್ಬಿಟ್ವು.
ಹ್ಞೂ
ಅದಕ್ಕೆ ಸ್ವಲ್ಪ ಶಾರ್ಟೇಜ್ ಇನ್ನೇನು.
ಗ್ರಾಮದಲ್ಲಿ SDMC ಅವರು ಏನೋ ಒಳ್ಳೆ ಕದ್ದರಂಗಿ ಹಾಕೊಂಡು ಬರ್ತಾನೆ ಅಂದ್ಕೊಂಡಿದ್ವಿ. ಬಹುಶಃ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವರು ಕೇವಲ ಓದಿದ್ದು 5ನೇ ತರಗತಿ. 5ನೇ ತರಗತಿ, ಅದರಲ್ಲಿ ಕೂಡ ಬಡ ಕುಟುಂಬದ ಇರ್ತಕ್ಕಂಥ ವ್ಯಕ್ತಿ ಇವತ್ತು 5ನೇ ಕ್ಲಾಸ್ ಓದಿಬಿಟ್ಟು ಇವತ್ತು ಇಷ್ಟು ಶಿಕ್ಷಣಕ್ಕೆ ನಾನು ಒತ್ತು ಕೊಡಬೇಕು, ನಾನು ಕೂಡ ಸಮಾಜ ಸೇವೆ ಮಾಡಬಲ್ಲೆ, ನಾನು ಕೂಡ ಜನಸೇವೆ ಮಾಡಬಲ್ಲೆ ಅನ್ನೋ ದೃಷ್ಟಿನ ಇಟ್ಕೊಂಡು ಇವತ್ತು ಹೆಜ್ಜೆ ಹಾಕ್ತಕ್ಕಂಥದ್ದು ನೋಡಿ.
ಅಡ್ಡಾಡಿದ್ರೆ 5 ವರ್ಷದಿಂದ ಇದು SDMC ಆಗಿದ್ದಿಲ್ಲ, ಯಾವುದೋ ಗೊಂದಲದಿಂದ ಇದಾಗಿತ್ತು. ಹಾಗಾಗಿ ನಾಗರಾಜ್ ಸಾರು ಯಾರೇ ಬರಲು ಏನೇ ಬರಲು ಸರ್, ನಮ್ಮೂರಿಗೆ ಒಂದು ಅನುದಾನ ಕಡಿಮೆ ಐತೆ, ಏನು ಮಾಡೋಕ್ಕಾಗಲ್ಲ, ಯಾರಾದರೂ ಸ್ವಲ್ಪ ಓಡಾಡೋರು ನೋಡೋರು ಮಾಡೋರು, ನಮಗೆ ಓಡಾಡೋದು ಗೊತ್ತಿಲ್ಲ, ನಾವು ಓಡಾಡೋಣ ಬಿಡು, ನೋಡೋಣ, ನಮ್ಮ ಶಾಲೆ ಪರವಾಗಿ ನಮ್ಮ ಊರಿನ ಪರವಾಗಿ ನಾವು ಯಾಕೆ ಆಗಬಾರ್ದು, ನೋಡೋಣ, ಇನ್ನೊಬ್ಬರು ಸಪೋರ್ಟ್ ಕೇಳೋಣ ಅಂಥೇಳಿ ನಾವು ಒಂದು ಇದು ಮಾಡಿದ್ವಿ. ಜನ ಎಲ್ಲ ಊರಿನ ಜನ ಆಗಲಿ ಬಿಡು ಪಾಪ, ಅವನದು ಒಂದು ಆಸೆ ಈಡೇರ್ಸೋಣ, ಅವನು ಏನೋ ಮಾಡ್ತಕ್ಕಂಥ ಕರ್ತವ್ಯಗಳು ಏನು ಅದಾವನೋ ನೋಡೋಣ ಅಂತೇಳಿ ಜನ ಕೂಡ ಸಪೋರ್ಟ್ ಮಾಡಿದರು. ಆಮೇಲೆ ಎಲೆಕ್ಷನ್ ಏನೋ ಅದು ಆಯಿತು. ಆಮೇಲೆ ಈಗ ನಾವು ಇದನ್ನು ನಮ್ಮ ಶಾಲೆಯನ್ನು ಅನುದಾನ ಕಡಿಮೆ ಐತೆ, ಇನ್ನು ಎಲ್ಲೇನೋ ಕೊಡೋರು ಸಾರ್ ಹತ್ರ, ಆಮೇಲೆ ML sir ಹತ್ರ, BIP sir ಕಡಲಿದ್ದ ನಮ್ಮ ಕಟ್ಟಡಗಳು ನಮ್ಮ ಶಾಲೆಗಳು ಇನ್ನಷ್ಟು ಸ್ವಲ್ಪ ಕಟ್ಟಬೇಕಂತ ನಾವು ಆದಷ್ಟು ಪ್ರಯತ್ನ ಮಾಡ್ತೀವಿ. ನಮ್ಮ ಶಾಲೆಯಲ್ಲಿ ಶೌಚಾಲಯ ಒಂದು ಭಾಳ ಕಷ್ಟ ಐತೆ, ಅದನ್ನು ಮಾಡ್ಬೇಕಂತೇಳಿ ಇವಾಗೆಲ್ಲ ಪ್ರಚಾರ ಮಾಡಿದ್ವಿ. ಸಾರ್ ಹೇಳಿದ್ರು HM sir Nagaraj sir, SDMC ಇದ್ರೆ ನಾವು ಎಲ್ಲ ಏನಾದರೂ ಕೇಳೋಕ್ಕೆ ಬರ್ತಪ್ಪ, ಮಾತಾಡೋಕ್ಕೆ ಬರುತ್ತೆ, ನಾವು ಊರಿಂದ ಏನು ಸಹಕಾರ ನಮಗಿಲ್ಲ, SDM sir ಇದ್ರೆ ಅವರು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಇನ್ನಷ್ಟು ಸೌಲಭ್ಯಗಳು ನಮ್ಗೆ ಯಾತವ, ಇನ್ನಷ್ಟು ಶಾಲೆ ಮಾಡ್ಬೋದು, ಇನ್ನೂ ಏನಾದರೂ ಸಾಧನೆ ಮಾಡೋಕ್ಕಾಗುತ್ತೆ, ಊರಿನವ್ರ ಸಪೋರ್ಟ್ ನಮ್ಗೆ ಇನ್ನೂ ಬೇಕು ಅಂತೇಳಿ ನಾಗರಾಜ್ ಸರ್ ಅವ್ರು ಹೇಳಿದರು. ಸರ್ ನೀವು ಏನು ಹೇಳ್ತೀರ ಅದಕ್ಕೆ ಮಾಡೋಣ. ಆಮೇಲೆ ನನ್ನ ಪರವಾಗಿ ನನ್ನ ಕಷ್ಟ ಏನೇ ಇರಲಿ ನಾನು ಕೂಡ ಕೈ ಜೋಡಿಸ್ತೀನಿ ನಿಮ್ಮ ಜೊತೆಗೆ. ನೀವೇನಾದರೂ ಹೇಳಿದ್ರೆ ಅದಕ್ಕೆ ನಾವು ಬದ್ಧವಾಗಿ ಮಾಡೋಣ. ಇಂಥದ್ದಿಲ್ಲ ಅಂತಂದರೆ ಅದಕ್ಕೆ ನಾವು ಎಲ್ಲಾದರೂ ನಮ್ಮ ಕೈಯಿಂದ ಆಗಲೇ ಇದ್ದರೂ ಮೇಲೆ ಮೇಲೆ ಅಧಿಕಾರಿಗಳಿಂದ ನಾವು ಪ್ರಯತ್ನ ಪಟ್ಟು ಮಾಡ್ಸೋಣ ಸರ್ ಅಂತೇಳಿ ಮಾಡ್ಸಿದ್ವಿ.
ಇವತ್ತು ಮೇಲಾಗಿ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಮೇನಾಗಿ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸ್ತಕ್ಕಂಥವ್ರು ಸತತ ಈಗಿನ 2 ವರ್ಷ ಕಡಿಮೆ ಅವಧಿಯಲ್ಲಿ ಕೂಡ ಅವರು ಹೆಜ್ಜೆ ಹಾಕಿದ್ರು ಕೂಡ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಒಂದಿಷ್ಟು ಸಾಕ್ಷಾತ್ಕಾರ ಅನ್ನೋ ಟೈಪಲ್ಲಿ ಒಂದಿಷ್ಟು ರಿಯಾಲಿಟಿಯನ್ನು ತೋರ್ಸ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಅಂತ. ಹೀಗಾಗಿ ಇವತ್ತು ನಾಗರಾಜ್ ಅವರು ಬಹುಶಃ ನಮ್ಮ ಜೊತೆ ಇದ್ದಾರೆ. ಈ ಶಾಲೆ ಬಗ್ಗೆ ಏನು ಹೇಳ್ತಾರೆ ಅಂತಕ್ಕಂಥದ್ದು.
ಯಾವುದೇ ಒಂದು ಪ್ರೈವೇಟ್ ಶಾಲೆಗೆ ಹೋದಾಗ ನಮ್ಗೆ 108 ಕಲ್ಪನೆಗಳು ಬರ್ತಾವೆ. ಹೊರಗಡೆ ನೋಡಿ ನಾವು ಅಟ್ರಾಕ್ಷನ್ ಆಗ್ತೀವಿ. ಸೊ ಹಂಗೆ ನಮ್ಮ ಸರ್ಕಾರಿ ಶಾಲೆಗೆ ಬಂದ ತಕ್ಷಣವೇ ಇಲ್ಲಿರ್ತಕ್ಕಂಥ ಪೇರೆಂಟ್ಸ್ಗಳು ಅಟ್ರಾಕ್ಷನ್ ಆಗಬೇಕು, ಜೊತೆಗೆ ತಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸ್ಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ಏನು ಇವೆಲ್ಲ ಹಳೆ ರೂಮ್ ಸರ್, ಇವೆಲ್ಲ ಹಳೆ ರೂಮೇ. ನೀವೇನಾದರೂ 2023 ಅದ್ರ ಹಿಂದೆ ಏನಾದ್ರು ಬಂದಿದ್ರಿಗಿನ ರಿಯಾಲಿಟಿ ಗೊತ್ತಾಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹಳೆ ರೂಮೇ. ಅವು ಏನಾಗಿದೆ, ನಾವು ಒಂದು ರೀತಿ ಹೆಂಗಂದ್ರೆ ವಯಸ್ಸಾದ ಇರ್ತಕ್ಕಂಥ ಅಜ್ಜಿಯರಿಗೆ ಒಂದು ರೀತಿ ರೇಷ್ಮೆ ಸೀರೆ ಉಡಿಸ್ದಂಗೆ ಆಗಿದೆ ಸರ್.
ಹಾಂ ಹಾಂ ಹಾಂ
ಆ ರೀತಿಯಾಗಿ ಏಕೆಂದರೆ ಒಂದು ನಾವು ಬಂದ ತಕ್ಷಣವೇ ನಮಗೆ ಏನಪ್ಪ ಅಂದ್ರೆ ಒಂದು ಒಳ್ಳೆ ಕಲ್ಪನೆ ಬರಬೇಕು. ಶಾಲೆ ಬಂದ ತಕ್ಷಣ ಖುಷಿಯಿಂದ ಬರಬೇಕು. ಏನಪ್ಪ ಈ ಶಾಲೆಗೆ ಹೋಗ್ಬೇಕಲ್ಲ, ಅಲ್ಲಿ ಸರಿಗಿಲ್ಲ ವಾತಾವರಣ, ಮಳೆ ಬಂದ್ಬಿಟ್ರೆ ಅಲ್ಲಿ ರಚ್ಚಾಗ್ತಾಯಿತ್ತು, ನೀರು ನಿಂದಿರ್ತಾ ಇತ್ತು, ಅಜ್ಜಿ ಬಿಜಿ ಬಿಜಿ ಅಂತ ಇತ್ತು ಸರ್, ನೊಣಗಳು ಬರ್ತಾಯಿದ್ವು. ಆದರೆ ಇವತ್ತು ಸುಮಾರು ಬದಲಾವಣೆ ಆಗ್ಬಿಡ್ತು ಸರ್, ಭೌತಿಕವಾಗಿ ಬದಲಾವಣೆ ಆಯಿತು. ನಾನು ನಮ್ಮ ಟೀಚರ್ಸ್ ಏನು ಹೇಳಿದ್ದೀನಿ ಅಂದರೆ ಅದನ್ನು ಅವ್ರು ಯಾರು ಹೇಳಿಲ್ಲ, ನೋಡಮ್ಮ ನನ್ನ ಕೆಲಸ ನಾನು ಮಾಡಿದ್ದೀನಿ, ಭೌತಿಕವಾಗಿ ಬದಲಾವಣೆ ಮಾಡಿದ್ದೀನಿ, ಮಕ್ಕಳ ಕಲಿಕೆ ಆಗ್ಬೇಕು ಇನ್ಮೇಲೆ. ಅವತ್ತು SDMC ರಚನೆ ಸಂದರ್ಭದಲ್ಲಿ ಸುತ್ತ ಇವರಿದ್ದರು ಯಾರೋ ಗಾಂಧಿಯಪ್ಪನವ್ರು. ಅವತ್ತು ನಾನು ಹೇಳಿದೆ, ನೋಡಿರಿ ನೀವೆಲ್ಲರೂ ಏನೋ ಹೊಂದಾಣಿಕೆ ಮುಖಾಂತರ ಅಥವಾ ಜಗಳಾಡಿ ಏನಾಡಿ ಒಟ್ಟು ಒಂದು SDMC ರಚನೆ ಮಾಡಿಬಿಟ್ರಿ. ಇವಾಗ ನಮ್ಮ ಜವಾಬ್ದಾರಿ ಹೆಗಲ ಮೇಲೆ ಭಾಳ ಇದೆ. ಏನಿದೆ, ಮಕ್ಕಳ ಕಲಿಕೆ ಆಗಬೇಕು, ಮುಖ್ಯವಾಗಿ ಮಕ್ಕಳ ಕಲಿಕೆ ಆಗಬೇಕು.
ಹ್ಞೂ.
ಆ ಒಂದು ಜವಾಬ್ದಾರಿಯನ್ನು ನಾವು ತಗೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಈ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕಿಂತ ಒಂದು ಅರ್ಧ ಗಂಟೆ ಒಂದು ಗಂಟೆ ಜಾಸ್ತಿ ಕೆಲಸ ಮಾಡಂತೇಳಿ ನಮ್ಮ ಟೀಚರ್ಸ್ ನಾನು ಹೇಳ್ತೇನೆ ಅಂತೇಳಿ ನಾನು ಅವರಿಗೆ ಭರವಸೆ ಕೊಟ್ಟಿದ್ದೀನಿ ಸರ್. ಈ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ.
ನಮ್ಮ ಹಿರಿಯರಾಗಿರ್ತಕ್ಕಂಥ ಜಮ್ನಾಥ್ನವರು, ಎಂ ಜಮ್ನಾಥ್ ಅಂತೇಳಿ, ಅವರು ಪ್ರತಿ ವರ್ಷ SLC ಯಾರು ಫಸ್ಟ್ ಬರ್ತಾರೆ, ಹೈಯೆಸ್ಟ್ ಬಂದಿರತಕ್ಕಂಥ ಯಾವುದೇ ಕ್ಯಾಸ್ಟ್ ಇರ್ಬೋದು, ಅವರು ಯಾವುದೇ ಸಮುದಾಯ ಇರ್ಬೋದು, ಆ ವಿದ್ಯಾರ್ಥಿಗೆ 25,000 ರೂಪಾಯಿ ಶಿಕ್ಷಣಕ್ಕೆ ಅನುಕೂಲ ಆಗಲಿ ಅಂತೇಳಿ ಬಹುಮಾನ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಸರ್. ಜೊತೆಗೆ ಈ ವರ್ಷ ನಮ್ಮ ಶಾಲೆಯಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿ ಯಾರು ಎಚ್ ದೇವರಾಜ್ ಅಂತೇಳಿ, ಯಾವುದು ನಮ್ಮ PWD ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ ಸರ್, ಬಳ್ಳಾರಿ PWD ಇಲಾಖೆಯಲ್ಲಿ ಅವರು AWA ಕೆಲಸ ಮಾಡ್ತಾ ಇದ್ದಾರೆ. ಅವರು 25,000 ಮೌಲ್ಯದ ಒಂದು ಸ್ಪೀಕರ್ ಕೊಡಿಸಿದ್ದಾರೆ ಸರ್. ಸರ್ ನಮ್ಮ ಶಾಲೆ ಇನ್ನೂ ಅಭಿವೃದ್ಧಿ ಆಗಲಿ. ಆಮೇಲೆ ಒಂದೇ ಮೈಕ್ ಇತ್ತು ಸರ್, ಒಂದೇ ಸ್ಪೀಕರ್ ಇತ್ತು. ಅದನ್ನು ಎರಡು ಶಾಲೆ ಇದಾವಲ್ಲ, ಅಲ್ಲಿಗೊಂದು ಇಲ್ಲಿಗೊಂದು ಎರಡು ಆಗಲಿ ಅಂತೇಳಿ ಆ ಒಂದು ದೃಷ್ಟಿ ಇಟ್ಕೊಂಡು ತಮ್ಮದೊಂದು ಅಲ್ಪ ಕಾಣಿಕೆ, ಅವ್ರು ಎಲ್ಲಿ ಹೆಸರು ಹಾಕ್ಸ್ಬೇಡ ಅಂತ ಹೇಳಿ ಸರ್, ಅದೊಂದು ದೊಡ್ಡ ಗುಣ. ಅದೇ ರೀತಿ ಮತ್ತೊಬ್ಬ ನಮ್ಮ ಶಾಲೆ ಹಳೆ ವಿದ್ಯಾರ್ಥಿ ಅಲ್ಲಾಬಕ್ಷ ಅಂತೇಳಿ ವಾರ್ಡನ ಕೆಲಸ ಮಾಡ್ತಾರೆ ಸರ್. ಸದ್ಯ ಇವಾಗ IAS ಮತ್ತು KAS coaching ಪೂರ್ವ ತರಬೇತಿಯಲ್ಲಿ ವಕ್ಫ್ ಭವನ ಇಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ ಸರ್. ಅವರು ಸುಮಾರು ಒಂದು ಮಕ್ಕಳಿಗೆ ಅನುಕೂಲ ಆಗಲ್ಲ ಅಂತೇಳಿ, ಏನು ನಮ್ಮ ಕಲಿಕೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಅನುಕೂಲ ಆಗಲ್ಲ ಅಂತೇಳಿ ಕನ್ನಡ ಮತ್ತು ಗಣಿತದಲ್ಲಿ ಇವುಗಳನ್ನು ಭಾಳ ಸರಳವಾಗಿ ಇವನ್ನ ಕಲ್ತ್ಬಿಟ್ರೆ ನಾವು ಯಾವುದು ಓದೋದು ಬೇಕಿಲ್ಲ ಸರ್, ಯಾವುದು ಹೇಳೋದು ಬೇಕಿಲ್ಲ, ಮಕ್ಕಳು ನಮಗೆ ಹೇಳ್ಕೊಡ್ತಕ್ಕಂಥ ಶಕ್ತಿ ಬೆಳೀತೈತೆ. ಅಷ್ಟೊಂದು ಸರಳವಾಗಿರ್ತಕ್ಕಂಥ ಎರಡಕ್ಷರ ಪದ, ಮೂರಕ್ಷರ ಪದ, ನಾಲ್ಕಕ್ಷರ ಪದ ಇವು ಏನಾದರೂ ಕಲ್ತು ಬಿಟ್ರೆ ಅವರ ಸೆಂಟೆನ್ಸ್ ಮಾಡ್ಕೊಂಡು ಅವರ ಓದಿ ನಮಗೆ ಪಾಠ ಹೇಳ್ತಕ್ಕಂಥ ಶಕ್ತಿ ಮಕ್ಕಳಲ್ಲಿ ಬರುತ್ತೆ ಸರ್. ಈ ನಿಟ್ಟಿನಲ್ಲಿ ಇನ್ನೂ ಅನೇಕ ನಮ್ಮ ಶಾಲೆಯ ಸ್ಥಳದಾನಿಗಳಾಗಿರ್ತಕ್ಕಂಥ ಮೊಮ್ಮಗ ಯಾರು ರಾಮನಗೌಡರವ್ರ ಮೊಮ್ಮಗ ನೇತಾಜಿ ಗೌಡರು ಇನ್ನೂ 2 ಸೆಂಟ್ಸ್ ಶಾಲೆ ದಾನವಾಗಿ ಕೊಡ್ತಂತ ಹೇಳಿ ಸರ್. ಇವತ್ತು ಒಂದು ಸೆಂಟ್ಸು ಕನಿಷ್ಠ 2 ಲಕ್ಷ ಮೌಲ್ಯ ಇದೆ ಸರ್ ನಮ್ಮೂರಲ್ಲಿ. 2 ಸೆಂಟ್ಸ್ ಶಾಲೆಗೆ ಕೊಡ್ತಂತ ಹೇಳಿದ್ದಾರೆ. ಸೊ ಹಂಗಾಗಿ ಅದಕ್ಕೆ ನಾನು ಅವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಆಭಾರಿಯಾಗಿದ್ದೀನಿ, ಅವರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಇನ್ನು ಅವರಲ್ದೇ ಈಡಿಗರ ಪುರುಷೋತ್ತಮ ಅಂತೇಳಿ 10,000 ರೂಪಾಯಿ ದೇಣಿಗೆ ಇಟ್ಟಿದ್ದಾರೆ ಸರ್, ನಮ್ಮ ಶಾಲೆ ನಮ್ಮ ಕೊಡುಗೆ ಅಂತೇಳಿ. ಹಾಗೆ ಮತ್ತು ಈಶ್ವರ್ ಅಂತೇಳಿ, ನಮ್ಮ ಫೋಟೋಗ್ರಾಫರ್ ಈಶ್ವರ್ ಅಂತೇಳಿ ಅವರು ಸಹ ಒಂದು 5,000 ರೂಪಾಯಿ ದಾನ ಮಾಡಿದ್ದಾರೆ. ಹಾಗೆ ನಮ್ಮ ಸ್ವಂತ ಅಣ್ಣ ಈ ಒಂದು ಶಾಲೆಗೆ ಒಂದು 10,000 ರೂಪಾಯಿ ದೇಣಿಗೆಯಾಗಿ ಇಟ್ಟಿದ್ದಾರೆ ಸರ್. ಅಂದ್ರೆ ಯಾವುದೇ ಒಂದು ವಿಜ್ಞಾನದಲ್ಲಿ ಯಾರು ಫಸ್ಟ್ ಬರ್ತಾರೋ ಅವರಿಗೆ ಆ ಬಂದಿರತಕ್ಕಂಥ ಬಡ್ಡಿಯಲ್ಲಿ ಅವರಿಗೆ ಪ್ರೈಸ್ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಹಾಗೆ ನಮ್ಮ ಶಾಲೆಯ ಮತ್ತೋರ್ವ ಸ್ಥಳದಾನಿಗಳು ಸಿದ್ದನಗೌಡರು, ಹಂಪಣ್ಣಪ್ಪನವ್ರು ಸಿದ್ದನಗೌಡ ಅಂತೇಳಿ, ಆಮೇಲೆ ಹಂಪಣ್ಣಿ ಮತ್ತು ಸಿದ್ದನಗೌಡ ಅಂತೇಳಿ ಅವ್ರು ಪ್ರತಿ ವರ್ಷ ಏನು 7ನೇ ಕ್ಲಾಸ್ ಫಸ್ಟ್ ಸೆಕೆಂಡ್ ಥರ್ಡ್ ಬಂದಿರತಕ್ಕಂಥ ಮಕ್ಕಳಿಗೆ ಪ್ರೈಸಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಸರ್ ಆಗಸ್ಟ್ 15ಕ್ಕೆ. ಜನವರಿ 26ಕ್ಕೆ ಮಹಾಬಲೇಶ್ ಗೌಡ ಅಂತೇಳಿ ನಮ್ಮ ಶಾಲೆ ಓದಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳು, ಪೂರ್ತಿ ಹಳೆಯ ವಿದ್ಯಾರ್ಥಿಗಳು, ಅವರು ಜನವರಿ 26ಕ್ಕೆ 1ರಿಂದ 8ರವರೆಗೆ, 1ರಿಂದ 8ರವರೆಗೆ ಯಾರು ಫಸ್ಟು ಸೆಕೆಂಡ್ ಬಂದಿರ್ತಾರೋ ಅವರೆಲ್ಲರಿಗೂ ಪ್ರೈಸ್ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಊರಿನವರ ರಮೇಶ್ ತಾತ್ನವರು ಸುಮಾರು 10,000 ಮೌಲ್ಯದ ಪ್ರೊಜೆಕ್ಟರ್ ಕೊಡಿಸಿದ್ದಾರೆ ಸರ್. ಅವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ದಾನಿಗಳಾಗಿರ್ತಕ್ಕಂಥ ದಿವಂಗತ ದಾನಗೌಡರು ಅಯ್ಯನಗೌಡರವರು ಸುಮಾರು ಒಂದು ಅರ್ಧ ಎಕರೆ ಜಮೀನನ್ನು ದಾನ ಮಾಡಿದ್ದಾರೆ ಸರ್, ಸ್ಥಳವನ್ನು.
ಆ ಒಂದು ಶಾಲೆಯಲ್ಲಿ 1959ರಲ್ಲಿ ಕಟ್ಟಡ ಪ್ರಾರಂಭ ಆಗಿ ಇಲ್ಲಿ ಶಾಲೆ ಈ ಮಟ್ಟಕ್ಕೆ ನಿಂತ್ಕೊಂಡಿದೆ ಸರ್. ಈಗ ಊರು ಬೆಳಿತೇವೆ, ಆಮೇಲೆ ಶಾಲೆನೂ ಮಕ್ಕಳ ದಾಖಲಾತಿ ಜಾಸ್ತಿ ಆಗಿ ಇವಾಗ 1ರಿಂದ 8ನೇ ಕ್ಲಾಸ್ವರೆಗೆ ಬಂದಿದೆ ಸರ್. ಹಾಗಾಗಿ ಇಲ್ಲಿ ದಾಖಲಾತಿ ಜಾಸ್ತಿ ಆದಂಗೆಲ್ಲ ಸುಮಾರು 700 ವಿದ್ಯಾರ್ಥಿಗಳಿಗೆ ಈ ಒಂದು ಸ್ಥಳ ಕೊರತೆ ಐತೆ ಸರ್. ಆಗ ಸರ್ಕಾರದವರು ಕೆಲವೊಂದು ಬಿಲ್ಡಿಂಗ್ಗಳನ್ನು ನಮ್ಮ ಶಾಲೆಗೆ ಹಾಕಿದ್ರು ಸರ್. ಇಲ್ಲಿ ಸ್ಥಳದ ಅಭಾವ ಭಾಳ ಇತ್ತು. ಅವಾಗ ಏನು ಮಾಡಿದರು, ಆಗ ಈ ಊರಿನ ಒಬ್ಬ ಮುಖಂಡ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಚಂದ್ರಶೇಖರ್ ಅಂತೇಳಿ, ಬೇವಿನಕಟ್ಟೆ ಚಂದ್ರಶೇಖರ್ ಅಂತೇಳಿ, ಅವರ ಈ ಒಂದು ಮಕ್ಕಳ ಸಮಸ್ಯೆಯನ್ನು ಮನಗಂಡು ತಮ್ಮ ಅಣ್ಣ ತೀರ್ಕೊಂಡಿದ್ರು ಸರ್, ದಿವಂಗತರಾಗಿದ್ದರು. ಅವ್ರ ನೆನಪಿಗಾಗಿ, ಅವರ ಸ್ಮರಣಾರ್ಥವಾಗಿ ಅವರು ಸಹ ಕೊಳಗಲ್ ರಸ್ತೆಯಲ್ಲಿರ್ತಕ್ಕಂಥ ತಮ್ಮ ಜಮೀನಿನಲ್ಲಿ ಅರ್ಧ ಎಕರೆಯನ್ನು ನಮ್ಮ ಶಾಲೆಗೆ ದಾನ ಮಾಡಿದ್ದಾರೆ. ಅಲ್ಲಿ ಹೊಸ ಬಿಲ್ಡಿಂಗನ್ನು ಅಲ್ಲಿ ಕಟ್ಟಿಸಿ ಅಲ್ಲಿ ಅವರ ಅಣ್ಣನ ಹೆಸರಿಟ್ಟು, ಯಾರು ದಿವಂಗತ ಬೇವಿನಕಟ್ಟೆ ಮಲ್ಲಿಕಾರ್ಜುನ ಅವರ ಸ್ಮರಣಾರ್ಥವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸೋಮಸುಂದರ ಅಂತೇಳಿ ಅಲ್ಲಿ ಒಂದು ಅರ್ಧ ಎಕರೆ ಕೊಟ್ಟಿರೋದ್ರಿಂದ ಅಲ್ಲಿ ಸುಮಾರು 9 ರೂಮ್ ಅದಾವೆ ಸರ್. ಅಲ್ಲಿ 9 ರೂಮ್ಗಳಲ್ಲಿ ಇಲ್ಲಿ 1ರಿಂದ 5 ಇಲ್ಲಿ ಮಾಡಿ 6, 7, 8, 9 ಅಲ್ಲಿ 8 ಅವರಿಗೆ ಅಲ್ಲೇ ಕ್ಲಾಸ್ ತೊಗೊಂಡಿದ್ದೀವಿ ಸರ್. ಇವಾಗ 9, 10 ಹೈಸ್ಕೂಲ್ ಆಗಿದೆ. ಹೈಸ್ಕೂಲ್ ಸಹ ಅದೇ ಶಾಲೆಯಲ್ಲೇ ಪ್ರಾರಂಭ ಮಾಡಿ ಮಕ್ಕಳಿಗೆ ಶಿಕ್ಷಣ ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ ಸರ್. ಸೊ ಹಂಗಾಗಿ ಅವರಿಗೂ ಸಹ ದಾನಗೌಡರ ಅಯ್ಯನಗೌಡರಿಗೆ ಮತ್ತು ಬೇವಿನಕಟ್ಟೆ ಚಂದ್ರಶೇಖರ್ ಅವರಿಗೆ ಈರುವರೆಗೆ ಸಹ ನಾನು ನಮ್ಮ ಶಾಲೆಯ ಪರವಾಗಿ, ನಮ್ಮ ಶಿಕ್ಷಣ ಇಲಾಖೆ ಪರವಾಗಿ ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್. ಅದೇ ರೀತಿಯಾಗಿ ನಮ್ಮ ಶಾಲೆ ಹಳೆ ವಿದ್ಯಾರ್ಥಿಗಳು ಈಗಿರ್ತಕ್ಕಂಥ ಹೊಸ ಕಾಂಪೌಂಡಿಗೆ ತಾವು ವೈಯಕ್ತಿಕವಾಗಿ ಶೇರಿಂಗ್ ಮಾಡಿಕೊಂಡು ಚಿತ್ರಗಳನ್ನು ಕಾಂಪೌಂಡಿಗೆ ಸುಣ್ಣ ಬಣ್ಣ ಚಿತ್ರಗಳನ್ನು, ಒಂದು ಐತಿಹಾಸಿಕ ಚಿತ್ರಗಳನ್ನು ಹಾಕಿಸೋದ್ರ ಮುಖಾಂತರ ನಮ್ಮ ಶಾಲೆಗೆ ಮತ್ತೊಂದು ಕಳೆ ತರಬೇಕಂತೇಳಿ ಅವ್ರು ಪ್ರಯತ್ನ ಮಾಡ್ತಾರೆ ಸರ್. ಅವರಿಗೂ ಸಹ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ ಸರ್. ಸರ್, ನನ್ನ 26 ವರ್ಷಗಳ ನಿರಂತರ ಸೇವೆಗೆ ಬಸವಪುರ ಆಗಿರ್ಬೋದು, ಒದ್ದಟ್ಟೆ ಆಗಿರ್ಬೋದು, ಹರಿಕೃಪ ಕಾಲೋನಿ ಆಗಿರ್ಬೋದು, ಕುರುಗೋಡಲ್ಲಿ ಸೋಮಸುಂದರ ಆಗಿರ್ಬೋದು, ಮುಖ್ಯವಾಗಿ ನಾನು ಪಬ್ಲಿಕ್ಕಲ್ಲಿ ಬೆರಿತೀನಿ ಸರ್. ನಾನು ಪೋಷಕರ ಮನವೊಲಿಸ್ತೀನಿ, ತದನಂತರ ಶಿಕ್ಷಕರ ಮನವೊಲಿಸ್ತೀನಿ, ತದನಂತರ ಅಧಿಕಾರಿಗಳ ಮನವೊಲಿಸ್ತೀನಿ, ತದನಂತರ ಮಕ್ಕಳ ಮನವೊಲಿಸಿ ಮಕ್ಕಳಿಗೆ ಏನು ಬೇಸಿಕ್ಕಾಗಿ ಬೇಕಾಗಿದೆ ಅದನ್ನು ನಾನು ಒದಗಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀನಿ ಸರ್. ಅದಕ್ಕೆ ಪೂರಕವಾಗಿ ನಮ್ಮ ಎಲ್ಲ ಪೋಷಕರು, ನಮ್ಮ ಸೋಮಸುಂದರ ಗ್ರಾಮದ ಎಲ್ಲ ಪೋಷಕರು, ಮುಖಂಡರಾಗಿರ್ಬೋದು, ಪೋಷಕರಾಗಿರ್ಬೋದು, ಆಮೇಲೆ ಶಾಲಾಭಿವೃದ್ಧಿ ಮೇಲುಸ್ತುವಾರಿ ಸಮಿತಿಯ ಎಲ್ಲ ಪದಾಧಿಕಾರಿಗಳಾಗಿರ್ಬೋದು, ಗ್ರಾಮ ಪಂಚಾಯತಿ ಎಲ್ಲ ಪದಾಧಿಕಾರಿಗಳಾಗಿರ್ಬೋದು, ಈ ಶಾಲೆ ಹಳೆ ವಿದ್ಯಾರ್ಥಿಗಳಾಗಿರ್ಬೋದು, ಮುಖ್ಯವಾಗಿ ಸರ್ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಒದ್ದಟ್ಟೆಯಲ್ಲಿ ಸಪೋರ್ಟ್ ಮಾಡಿದ್ದಾರೆ, ಕುರುಗೋಡಲ್ಲಿ ಸಪೋರ್ಟ್ ಮಾಡಿದ್ದಾರೆ, ಬಸವಾಪುರದಲ್ಲಿ ಸಪೋರ್ಟ್ ಮಾಡಿದ್ದಾರೆ ಸರ್. ಸೊ ಹಂಗಾಗಿ ನಾನು ಅವರೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ. ಮುಖ್ಯವಾಗಿ ನಮ್ಮ ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿಗಳಿಗೆ, ಪ್ರತಿಯೊಬ್ಬರು CRP ಅಂತ ಹಿಡಿದು ಸರ್ DDPವರೆಗೆ ನಾ ಗುಂಡಪ್ಪನವ್ರು ನಾಗರಾಜ್ ಅಂದರೆ ಏನೋ ಒಂದು ರೀತಿ ಅವರಿಗೆ ಒಂದು ಅದಮ್ಯವಾಗಿರ್ತಕ್ಕಂಥ ಚೈತನ್ಯ ಅವ್ರಿಗೆ ಮೂಡುತ್ತೆ ಸರ್. ನಮ್ಮ BO ಅವರು ಹೇಳಿದರು, ಸಿದ್ಲಿಂಗಮೂರ್ತಿ ಸಾಹೇಬರು ಹೇಳಿದರು, ಮತ್ತು BRC coordinator Manohar sir ಹೇಳಿದರು, ನೋಡಪ್ಪ ನಾವು ನಿಮ್ಮ ತಾಲೂಕಲ್ಲಿ ಇರೋವರೆಗೆ ನೀವು ಎಲ್ಲಿ ಸೋಮಸುಂದರ ಶಾಲೆ HM ಆಗಿರ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೇಳಿದರು. ಅಂದರೆ ನನ್ನಲ್ಲಿ ಅಷ್ಟೊಂದು ನಂಬಿಕೆ ಇಟ್ಟಿದ್ದಾರೆ ಅವರು. ಆ ಶಾಲೆ ನಿಭಾಯಿಸ್ತಕ್ಕಂಥ ಶಕ್ತಿ ಇದೆ, ಅಲ್ಲಿರ್ತಕ್ಕಂಥ ಏನು ಸಮಸ್ಯೆಗಳನ್ನು ಕಡೆಗಣಿಸ್ತಕ್ಕಂಥ ಸಮಸ್ಯೆಗಳನ್ನು ಹೋಗಲಾಡಿಸ್ತಕ್ಕಂಥ ಶಕ್ತಿ ಇದೆ ಅನ್ನುವಂಥ ಒಂದು ನಂಬಿಕೆ ಇಟ್ಟಿದ್ದಾರಲ್ಲ, ಆ ನಂಬಿಕೆ ನಾನು ಆಭಾರಿಯಾಗಿದ್ದೇನೆ. ಅವರ ಒಂದು ನಂಬಿಕೆ ನಾನು ಉಳಿಸ್ಕೊಳ್ತೀನಿ. ಅದೇ ರೀತಿ ಈ ಒಂದು ಶಾಲೆಗೆ ಮುಖ್ಯವಾಗಿ ಮಾನ್ಯ ಶಾಸಕರು ಗಣೇಶ್ ಸರ್ ಅವರು ಕಾರಣ ಇಲ್ಲಿ ಬರೋಕ್ಕೆ. ನಾನು ಅವರಿಗೂ ಸಹ ನಾನು ಆಭಾರಿಯಾಗಿದ್ದೇನೆ. ಯಾಕಂದರೆ ಅವ್ರು ಕಳಿಸಿಲ್ಲಪ್ಪ ಅಂದ್ರೆ ಶಾಲೆ ಇಷ್ಟೊಂದು ಅಭಿವೃದ್ಧಿ ಆಗ್ತಾಯಿಲ್ಲ, ಎಲ್ಲೋ ಒಂದು ಕಡೆ ಸ್ವಲ್ಪ ಕಡಿಮೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇತ್ತು. ಇವಾಗ ನನಗೇನು ಸರ್ ಅಂದರೆ ಇಡೀ ರಾಜ್ಯ ತಿರುಗಿದೆ ನಾನು. ನಮ್ಮ ಶಾಲೆ ಹೆಂಗಿರ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಂತ ಹಂತವಾಗಿ ಹಂತ ಹಂತವಾಗಿ ಹೆಜ್ಜೆ ಇಡ್ತಾ ಇದ್ದೀನಿ. ಅದಕ್ಕೆಲ್ಲ ಈಗಾಗಿರ್ತಕ್ಕಂಥ SDMC ಅಧ್ಯಕ್ಷರು ಗಾಂಧಿಯಪ್ಪನವರಾಗಿರ್ಬೋದು, ಅವರ ಸದಸ್ಯರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಎಲ್ಲ ಮತ್ತು ಊರಿನ ಮುಖಂಡರಾಗಿರ್ಬೋದು, ಪ್ರತಿಯೊಬ್ಬರು ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ. ನಿಂದಿರ್ತಾರ ಅನ್ನೋ ನಂಬಿಕೆ ನನಗಿದೆ. ಸೊ ಹಂಗಾಗಿ ನಮ್ಮ ಶಾಲೆ ಇಡೀ ನಮ್ಮ ರಾಜ್ಯದಲ್ಲೇ ಮಾಡೆಲ್ ಶಾಲೆಯಾಗಿ ನಮ್ಮ ಊರಿನಲ್ಲಿ ಒಬ್ಬರು IAS ಆಗಬೇಕು, IPS ಆಗಬೇಕು ಅನ್ನುವಂಥ ಕನಸು ಕಂಡಿರ್ತಕ್ಕಂಥ ವ್ಯಕ್ತಿಗೆ ನನಸು ಮಾಡಲಿಕ್ಕೆ ಅವರೆಲ್ಲರೂ ಕಾರಣೀಭೂತರಾಗ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ನಾನು ಅವರಿಗೆ ಆಭಾರಿಯಾಗಿದ್ದೀನಿ ಸರ್. ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ ಸರ್. ನಮಸ್ಕಾರ ಸರ್.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.